ಇವತ್ತೊಂದು ಬೆಳಗಿನ ತಿಂಡಿ ಮಾಡುವ, 10 ನಿಮಿಷದಲ್ಲಿ ಆಗ್ತದೆ. 2 ಚಮಚ ಅಷ್ಟು ತುಪ್ಪ ಹಾಕುವ. ತುಪ್ಪ ಮತ್ತು ಎಣ್ಣೆ ಮಿಕ್ಸ್ ಮಾಡಿ ಹಾಕುದು. 2 ಚಮಚ ತೆಂಗಿನ ಎಣ್ಣೆ ಕೂಡ ಹಾಕುವ. ಸ್ವಲ್ಪ ಗೋಡಂಬಿ, ಸ್ವಲ್ಪ ದ್ರಾಕ್ಷಿ. ಅದಕ್ಕೆ ಒಂದು ಈರುಳ್ಳಿ ಹಾಕುವ. ಉದ್ದ ಉದ್ದ ತುಂಡು ಮಾಡಿದ್ದೇನೆ, ಚಿಕ್ಕ ತುಂಡು ಕೂಡ ಮಾಡ್ಬೋದು. ನೋಡಿ, ಈರುಳ್ಳಿ ಕೂಡ ಸ್ವಲ್ಪ ಫ್ರೈ ಮಾಡುವ. ಒಂದು ಹಸಿಮೆಣಸು ಮತ್ತೆ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಸ್ವಲ್ಪ ಜಜ್ಜಿ ತಂದದ್ದು. ನಿಮಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಹಾಕ್ಬೋದು. 2 ಟೊಮೆಟೊ ಉಂಟು ಇದರಲ್ಲಿ. ರುಚಿಗೆ ಬೇಕಾದಷ್ಟು ಉಪ್ಪು ಕೂಡ ಹಾಕುವ. ಬಟಾಣಿಯನ್ನು ರಾತ್ರಿ ನಾನು ಬೇಯಿಸಿಟ್ಟಿದ್ದೇನೆ. ಬೆಳಿಗ್ಗೆ ನಮಗೆ ಬ್ರೇಕ್ಫಾಸ್ಟ್ ಮಾಡಬೇಕಾದ್ರೆ ರಾತ್ರಿ ಬೇಯಿಸಿಟ್ಟರೆ ಬೆಳಿಗ್ಗೆ ಸುಲಭ ಆಗ್ತದೆ. ಸ್ವಲ್ಪ ಬಟಾಣಿ ಉಂಟು ನೋಡಿ. ಇದಕ್ಕೀಗ A to Z masala ಹಾಕ್ತೇನೆ. ಇದು ನಮ್ಮ ಮನೆಯಲ್ಲಿ ಮಾಡಿದ ಮಸಾಲ. ನಾವು 3 ಚಮಚ ಹಾಕ್ತೇನೆ. ಜಾಸ್ತಿ ಖಾರ ಬೇಕಿದ್ರೆ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಆಯಿತು, ಜಾಸ್ತಿ ಖಾರ ಆಗ್ತದೆ. ಮಸಾಲೆ ಎಲ್ಲ ಹಾಕಿದ ಮೇಲೆ ಸ್ವಲ್ಪ ನೀರು ಹಾಕು, ಒಂದು 1/4 ಗ್ಲಾಸ್ ಆಗುವಷ್ಟು. ಅದು ಉಪ್ಪೆಲ್ಲ ಸರಿಯಾಗಿ ಮಿಕ್ಸ್ ಆಗಲಿಕ್ಕೆ. ಈ ಅನ್ನವನ್ನು ರಾತ್ರಿ ಮಾಡಿಟ್ಟಿದ್ದೇನೆ ನಾನು, ಬೇಯಿಸಿಟ್ಟಿದ್ದೇನೆ. ಇದು ಜೀರಾ ರೈಸ್ ನೋಡಿ. ಈ ಅನ್ನ ಮತ್ತು ಬಟಾಣಿಯನ್ನು ನೀವು ರಾತ್ರಿ ಮಾಡಿಟ್ಟರೆ ನಿಮಗೆ ಬೆಳಿಗ್ಗೆ ಸುಲಭ ಆಗ್ತದೆ. ಖಾಲಿ 10 ನಿಮಿಷದಲ್ಲಿ ರೆಸಿಪಿ ಆಗ್ತದೆ ನೋಡಿ. ಈ ರೀತಿ ಉಂಟು. ಇದರಲ್ಲಿ ಒಂದು 2 ಗ್ಲಾಸ್ ಆಗುವಷ್ಟು ಉಂಟು. ನಿಮಗೆ ಜಾಸ್ತಿ ಬೇಕಿದ್ರೆ ಸ್ವಲ್ಪ ಅನ್ನವನ್ನು ಜಾಸ್ತಿ ಮಾಡಿಟ್ಟರೆ ಆಯಿತು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕುವ. ಬೇಗ ಆಗುವ ಪಲಾವ್ ರೆಡಿ ಆಯಿತು ನೋಡಿ. ನೋಡಿ, ಪಲಾವ್ ಉಂಟಲ್ಲ, ಬೆಳಿಗ್ಗೆ ಬೇಗ ಆಗ್ತದೆ. ಮಕ್ಕಳಿಗೆಲ್ಲ ಟಿಫಿನ್ಗೆ ಈ ರೀತಿ ಮಾಡಿ ಕೊಡ್ಬೋದು, ಬೇಗ ಆಗ್ತದೆ. ನಿಮಗೆ ರಾತ್ರಿ ಅನ್ನ ಮತ್ತು ಬಟಾಣಿಯನ್ನು ಬೇಯಿಸಿ ಇಟ್ಟರೆ ಆಯಿತು. ಇದಕ್ಕೆ ಜೀರಾ ರೈಸ್ ಬೇಕಂತಿಲ್ಲ, ಬೇರೆ ಯಾವುದು ರೈಸ್ ಕೂಡ ನಿಮಗೆ ತಗೊಳ್ಬೋದು. ನೀವು ಸಹ ಒಮ್ಮೆ ಇದೇ ರೀತಿ ಟ್ರೈ ಮಾಡಿ ನೋಡಿ.